ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಗುರು ತಮ್ಮ ರಾಶಿಯನ್ನ ಬದಲಾವಣೆ ಮಾಡಿಕೊಂಡ್ರು. ಅಂದ್ರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಂಡ್ರು. ಈ ಒಂದು ಮಿಥುನ ರಾಶಿಯಲ್ಲಿ ಸಂಚಾರ ಏನ್ ನಡೀತಾ ಇದೆ, ಈಗಲೂ ಕೂಡ ಅವರು ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರು ಮಿಥುನ ರಾಶಿಯಿಂದ ಅತಿಚಾರವಾಗಿ ಮುಂದಕ್ಕೆ ಬಂದ್ಬಿಟ್ಟು ಕರ್ಕಾಟಕ ರಾಶಿಯಲ್ಲಿ ಬಂದು ಕುತ್ಕೊಂತಾ ಇದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದನೇ ತಾರೀಕಿನ ತನಕ ಸರಿಸುಮಾರು ಇಪ್ಪತ್ಮೂರು ದಿನಗಳ ಕಾಲ ಗುರು ಕರ್ಕಾಟಕ ರಾಶಿಯಲ್ಲಿ ನೇರ ಮಾರ್ಗದಲ್ಲಿ, ಅಂದ್ರೆ ಫಾರ್ವರ್ಡ್ ಮೋಷನ್ ಅಲ್ಲಿ ಈ ತರ ಚಲಿಸ್ತಾ ಬರ್ತಾ ಇರ್ತಾರೆ. ಈ ಇಪ್ಪತ್ಮೂರು ದಿನಗಳ ಕಾಲ ಈ ವೃಶ್ಚಿಕ ರಾಶಿಯವರಿಗೆ ಏನಾದರೂ ಬದಲಾವಣೆಗಳು ಕಾಣ್ತಾ ಇದೆಯಾ ಅಂತಕ್ಕಂತಹ ಒಂದು ಮಾಹಿತಿಯನ್ನ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದನೇ ತಾರೀಕಿನ ತನಕ ನೇರ ಮಾರ್ಗದಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಗುರು ಕರ್ಕಾಟಕ ರಾಶಿಗೆ ಬಂದು ಹಿಂಗೆ ನೇರ ಮಾರ್ಗದಲ್ಲಿ ಫಾರ್ವರ್ಡ್ ಮೋಷನ್ ಅಲ್ಲಿ ಚಲಿಸ್ತಾ ಹೋಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದನೇ ತಾರೀಕು ರಿಟ್ರೋಗ್ರೇಡ್ ವಕ್ರಿಯಾಗಿ ಮತ್ತೆ ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ, ಮಿಥುನ ರಾಶಿ ಕಡೆಗೆ ಹೋಗ್ತಾರೆ. ಈ ನವೆಂಬರ್ ಹನ್ನೊಂದನೇ ತಾರೀಕಿನಿಂದ ವಕ್ರಿಯಾದಾಗ ಯಾವ ಥರ ಫಲಿತಾಂಶ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ ಈ ವೃಶ್ಚಿಕ ರಾಶಿಯವರಿಗೆ. ಆದರೆ ಈ ಇಪ್ಪತ್ಮೂರು ದಿನಗಳ ಕಾಲ ಈ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಯಾವಾಗ ಶನಿವಾರ ಬೀಳುತ್ತೆ ಆ ದಿನದಂದು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದನೇ ತಾರೀಕಿನ ತನಕ ಅಂದ್ರೆ ಸರಿಸುಮಾರು ಇಪ್ಪತ್ಮೂರು ದಿನಗಳ ಕಾಲ ವೃಶ್ಚಿಕ ರಾಶಿಯವರಿಗೆ ಏನ್ ಫಲಿತಾಂಶಗಳಿದೆ ಅಂತ ತಿಳಿಸ್ತಾ ಹೋಗ್ತಾನೆ. ಅದಕ್ಕೂ ಮುನ್ನ ನೋಡಿ, ಸಾಕಷ್ಟು ಜನಗಳಿಗೆ ಗುರುಬಲ ಅಂತ ಹೇಳಿದ ತಕ್ಷಣ, ಗುರುಬಲ ಬಂತು ಅಂತ ಹೇಳಿದ ತಕ್ಷಣ ನಮಗೆ ಒಳ್ಳೇದಾಗ್ಬಿಡುತ್ತೆ, ಉದ್ಯೋಗ ಸಿಕ್ಬಿಡುತ್ತೆ, ಮದುವೆ ಆಗ್ಬಿಡುತ್ತೆ ಅಂತ ಹೇಳ್ತಕ್ಕಂತಹ ಒಂದು ಅಂತ ಆ ಒಂದು ವಿಚಾರಗಳನ್ನ, ಆ ಥರ ವಿಚಾರಗಳನ್ನ, ಆ ಥರ ಥಿಂಕಿಂಗ್ನ ನೀವು ಬೆಳೆಸ್ಕೊಂಡ್ಬಿಟ್ಟಿದ್ದೀರಾ. ನೋಡಿ, ಗುರುಬಲ ಅಂತಕ್ಕಂಥದ್ದು ಯಾವಾಗ ಜಾಸ್ತಿ ಸಪೋರ್ಟ್ ಕೊಡುತ್ತೆ ಅಂತಕ್ಕಂತಹ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ನಮ್ಮ ಒಂದು ವೈಯಕ್ತಿಕ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಏನಾದರೂ ಚೆನ್ನಾಗಿದ್ರೆ, ದಶಾಭುಕ್ತಿ ಅಂದ್ರೆ ರಾಹು ದಶ, ಮತ್ತು ಆಮೇಲೆ ಈ ಥರ ಶನಿ ಮಹಾದಶ, ಗುರು ಮಹಾದಶ. ಗುರು ಮಹಾದಶ ಹದಿನಾರು ವರ್ಷ ಇರುತ್ತೆ, ಕುಜ ಮಹಾದಶ ಏಳು ವರ್ಷ ಇರುತ್ತೆ, ರವಿ ಮಹಾದಶ ಆರು ವರ್ಷ ಇರುತ್ತೆ. ಈ ರವಿ ದಶ ಆರು ವರ್ಷ, ರವಿ ಏನಾದರೂ ಚೆನ್ನಾಗಿದ್ರೆ ಈ ಆರು ವರ್ಷ ಚೆನ್ನಾಗಿರುತ್ತೆ, ಸರ್ಕಾರಿ ಕೆಲಸ ಸಿಗೋದು. ಈ ಥರ ಈ ಥರ ದಶಾಭುಕ್ತಿ, ರವಿ ದಶ ರವಿ ಭುಕ್ತಿ, ರವಿ ದಶ ಶುಕ್ರ ಭುಕ್ತಿ, ರವಿ ದಶ ಕೇತು ಭುಕ್ತಿ, ಈ ಥರ ನಮಗೆ ಒಂದೊಂದು ಅಂತರ್ಭುಕ್ತಿಗಳು ಬಂದಾಗಲಿಲ್ಲ ನಮ್ಮ ಜೀವನದಲ್ಲಿ ಸ್ವಲ್ಪ ಸಡನ್ ಆಗಿ ಒಳ್ಳೇದಾಗ್ತಕ್ಕಂಥದ್ದು, ಆ ದಶಾಭುಕ್ತಿಗೆ ತಕ್ಕಂತೆ ಸಡನ್ ಆಗಿ ಸ್ವಲ್ಪ ಕೆಟ್ಟ ಫಲಿತಾಂಶಗಳು ಸಿಗ್ತಕ್ಕಂತಹ ಒಂದು ಸ್ಥಿತಿಗೆ ನಾವು ಅನುಭವಿಸ್ ಆ ಥರ ಒಂದು ಸ್ಥಿತಿಗತಿಗಳನ್ನ ನಾವು ಅನುಭವಿಸ್ಬೇಕಾಗಿರುತ್ತೆ. ಯಾಕಂದ್ರೆ ದಶಾಭುಕ್ತಿ ಚಾಲ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ತರ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಗುರುಬಲ ಬಂದಾಗ ಬೇಸಿಗೆಯಲ್ಲಿ ಮಳೆ ಬಂದು ಹೋದಾಗಿರುತ್ತೆ.
ಬೇಸಿಗೆಯಲ್ಲಿ ಮಳೆ ಬಂದಾಗ ನಿಮಗೆ ಗೊತ್ತಿರುತ್ತೆ, ಬೇಸಿಗೆಯಲ್ಲಿ ಮಳೆ ಬಂದಾಗ ನಾವು ಪೂರ್ತಿಯಾಗಿ ಅದನ್ನ ಅನುಭವಿಸೋದಕ್ಕಾಗಲ್ಲ, ಅಂದ್ರೆ ಆ ನೀರನ್ನ ತಗೊಂಡು ಅನುಭವಿಸೋದಕ್ಕಾಗಲ್ಲ. ಬೇಸಿಗೆಯಲ್ಲಿ ಮಳೆ ಬಂದಾಗ ಜಸ್ಟ್ ಆ ಕ್ಷಣಕ್ಕೆ ತಂಪಾಗುತ್ತೆ, ಒಂಥರ ಕೂಲ್ ಆಗುತ್ತೆ. ಸೊ ಅದೇ ತರಹ ದಶಾಭುಕ್ತಿ ಚೆನ್ನಾಗಿಲ್ಲ, ನಿಮ್ಮ ಜಾತಕ ರೀತಿಯ ದಶಾಭುಕ್ತಿ ಚೆನ್ನಾಗಿಲ್ಲ, ಗುರುಬಲ ಬಂತು ಗೋಚಾರದಲ್ಲಿ, ಈ ರಾಶಿಯಿಂದ ಗುರುಬಲ ಬಂತು. ಸೊ ಆಗ ನಿಮಗೆ ಸ್ವಲ್ಪ ನಿಟ್ಟುಸಿರು ಬಿಟ್ಬಿಟ್ಟು ಯಾರೋ ಒಬ್ಬರು ಸಹಾಯ ಮಾಡೋದು, ಸ್ವಲ್ಪ ನಿಮಗೆ ಚಿಕ್ಕದಾಗಿ ಒಂದು ಬೆಳವಣಿಗೆ ಕಾಣ್ತೀರಾ. ಅದೇ ದಶಾಭುಕ್ತಿ ಚೆನ್ನಾಗಿದ್ದು ಗುರುಬಲನೂ ಇದ್ದಾಗ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಬೆಳವಣಿಗೆಗಳನ್ನು ನೋಡ್ತಾ ಹೋಗ್ತೀರಾ, ಸಾಕಷ್ಟು ಟರ್ನಿಂಗ್ ಪಾಯಿಂಟ್ ಸಿಗ್ತಾ ಹೋಗುತ್ತೆ. ವಿದ್ಯಾಭ್ಯಾಸದಲ್ಲಿ ತುಂಬಾ ಅಡಚಣೆ ಅನುಭವಿಸ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ಕೂಡ ಸಾಕಷ್ಟು ಉತ್ತಮವಾದ ಅಂಕಗಳನ್ನು ತಗೊಂತಾರೆ. ಸಮಾಜದಲ್ಲಿ ಗೌರವ ಕೀರ್ತಿಗೆ ನಾವು ಪಾತ್ರರಾಗ್ತೇವೆ. ಸೊ ಅದು ಸ್ನೇಹಿತರೆ, ಗುರುಬಲ ಬಂದ ತಕ್ಷಣ ಈ ತರ ಅಂತ ಅನ್ಕೋಬೇಡಿ. ಮತ್ತೆ ಅಷ್ಟಕವರ್ಗ ಬಿಂದುಗಳು, ಈಗ ವೃಶ್ಚಿಕ ರಾಶಿ, ಈಗ ನವಮ ಸ್ಥಾನಕ್ಕೆ ಗುರು ಬರ್ತಾ ಇದ್ದಾರೆ. ಕರ್ಕಾಟಕ ರಾಶಿ ಅಂದ್ರೆ ನಿಮ್ಮ ರಾಶಿಯಿಂದ ನವಮ ಸ್ಥಾನಕ್ಕೆ ಗುರು ಬರ್ತಾ ಇದ್ದಾರೆ. ಈ ಇಪ್ಪತ್ಮೂರು ದಿನಗಳ ಕಾಲ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಸಾಕಷ್ಟು ಒಳ್ಳೆಯದನ್ನ ಮಾಡುತ್ತೆ. ಅದು ಡಿಪೆಂಡ್ಸ್ ಆನ್, ನಾನು ಈಗಾಗಲೇ ಹೇಳಿದೆ, ಈ ಒಂದು ಗುರು ನಿಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಗುರುಬಲ ಸ್ವಲ್ಪ ನಿಮಗೆ ನಿಟ್ಟುಸಿರು ಬಿಡ್ತಾ ಹೋಗ್ತಾರೆ. ಇಪ್ಪತ್ಮೂರು ದಿನ ಸ್ವಲ್ಪ ಚೇಂಜಸ್ ಕಾಣುತ್ತೆ. ಆ ಚೇಂಜಸ್ ಏನಂತ ನೋಡುತ್ತೇನೆ, ಹೇಳ್ತಾ ಹೋಗ್ತಾನೆ. ಈಗ ನವಮ ಸ್ಥಾನಕ್ಕೆ ಗುರು ಬರ್ತಾ ಇದ್ದಾರೆ, ಕರ್ಕಾಟಕ ರಾಶಿಗೆ ಗುರು ಬರ್ತಾ ಇದ್ದಾರೆ. ಅಲ್ಲಿ ಅಷ್ಟಕವರ್ಗ ಬಿಂದುಗಳನ್ನ ಎಷ್ಟು ಕೊಟ್ಟಿದ್ದಾರೆ ನಿಮ್ಮ ಜನ್ಮ ಜಾತಕದಲ್ಲಿ ಅನ್ನೋದು ನೋಡ್ಕೋಬೇಕು. ಆಗ ನಿಮಗೆ ಫಲಿತಾಂಶಗಳು ಗೊತ್ತಾಗ್ತಾ ಹೋಗುತ್ತೆ. ಸೊ ಈಗ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಏನು ಈ ವೃಶ್ಚಿಕ ರಾಶಿಯವರಿಗೆ ಈ ಒಂದು ನವಮ ಸ್ಥಾನದಲ್ಲಿ ಗುರುವಿನ ಸಂಚಾರ ಪ್ರಾರಂಭ ಆಗ್ತಾ ಇದೆ. ಈ ಇಪ್ಪತ್ಮೂರು ದಿನಗಳ ಕಾಲ ಏನು ಇಷ್ಟು ದಿನ ನೀವು ನೋವು ಪಟ್ಟಿದ್ದೀರಾ, ಸಾಕಷ್ಟು ಭಯ ಪಟ್ಟಿದ್ದೀರಾ, ಸಾಕಷ್ಟು ಚಂಚಲ ಮನಸ್ಸು, ಮನೆ ಚೇಂಜ್ ಮಾಡೋದು, ಉದ್ಯೋಗದಲ್ಲಿ ನಿರಾಸೆ, ಅದರಲ್ಲೂ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರು ತಮ್ಮ ಪತಿಯಿಂದ ಸಾಕಷ್ಟು ನಿರೀಕ್ಷಣೆ ಮಾಡಿರ್ತಕ್ಕಂತಹ ಪ್ರೀತಿ ಸಿಗದೆ ಒದ್ದಾಡಿರ್ತೀರಾ, ಇದೆಲ್ಲನೂ ಸಾಕಷ್ಟು ನೋವು ಪಟ್ಟಿರ್ತೀರಾ, ಆರೋಗ್ಯದಲ್ಲಿ ವ್ಯತ್ಯಾಸ, ಆರ್ಥಿಕ ವಿಚಾರದಲ್ಲಿ ವ್ಯತ್ಯಾಸ, ಇದೆಲ್ಲ ನೋಡ್ತಾ ಬರ್ತಿದ್ದೀರಾ. ಆದರೆ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಗುರು ನವಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಈ ಎಲ್ಲ ಏನ್ ನೀವು ನೋವು ಪಟ್ಟಿದ್ದೀರಾ, ನಿಮ್ಮ ಪತಿಯಿಂದ ಸ್ವಲ್ಪ ಸಾಕಷ್ಟು ಉತ್ತಮವಾದ ಪ್ರೀತಿ ಸಿಗ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನ, ದೂರ ಪ್ರಯಾಣಗಳು, ಅಥವಾ ಫಾರಿನ್ಗೆ ಹೋಗ್ಬೇಕು, ಕೆಲಸಕ್ಕೆ ಹೋಗಬೇಕು, ವಿದ್ಯಾಭ್ಯಾಸಕ್ಕೆ ಹೋ ನನಗೆ ಅಡಚಣೆ ಉಂಟಾಗಿದೆ, ಅಲ್ಲಿ ಹೋಗಿ ಏನಾದರೂ ಕೋರ್ಸಸ್ ಮಾಡಬೇಕು, ಇದೆಲ್ಲನೂ ಕೂಡ ಈ ಸಮಯದಲ್ಲಿ ನಿಮಗೆ ಈಡೇರ್ತಾ ಹೋಗುತ್ತೆ. ಪತಿ ಪತ್ನಿಯರಲ್ಲಿ ಕಲಹಗಳು ಅಥವಾ ನೋವುಗಳನ್ನು ಯಾರು ನೀವು ಅನುಭವಿಸ್ತಾ ಇದ್ದೀರಾ ಈ ಸಮಯದಲ್ಲಿ ಸ್ವಲ್ಪ ಅದರಿಂದ ಹೊರಗಡೆ ಬರ್ತೀರಾ. ಆಮೇಲೆ ಇನ್ನೇನು ಲಾಸ್ ಆಗಬೇಕಾಗಿತ್ತು, ನನ್ನ ಸೈಟ್ ಹೋಯ್ತು, ಅಥವಾ ಸೈಟಲ್ಲಿ ನನಗೇನೋ ಪ್ರಾಬ್ಲಮ್ ಆಗಿತ್ತು, ಅಥವಾ ಹಣಕಾಸಿನ ವಿಚಾರದಲ್ಲಿ, ಅಥವಾ ಯಾವುದೋ ಒಂದು ವೆಹಿಕಲ್ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ, ಇ ಎಮ್ ಐ ಕಟ್ಟೋಕ್ಕಾಗ್ತಿಲ್ಲ, ನಮಗೆ ತುಂಬ ತೊಂದರೆ ಮಾಡ್ತಿದ್ದಾರೆ, ಈ ಥರ ಎಲ್ಲನೂ ಸಮಸ್ಯೆಗಳಿಗೆ ಗುರುವಿನ ದೃಷ್ಟಿ ಪಂಚಮ ಸ್ಥಾನದಲ್ಲಿ ಬೀಳ್ತಾ ಇರೋದ್ರಿಂದ ನಿಮ್ಮ ಒಂದು ಬುದ್ಧಿ ಕೌಶಲ್ಯ ಶಾರ್ಪ್ ಆಗ್ತಾ ಹೋಗುತ್ತೆ. ಹೆಂಗ್ ಮಾಡಿದ್ರೆ ನಮಗೆ ಹೆಲ್ಪ್ ಆಗುತ್ತೆ, ನಾವು ಯಾರನ್ನ ಇಟ್ಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ, ಯಾರನ್ನ ಸಪೋರ್ಟ್ ತಗೊಂಡ್ರೆ ಹೆಲ್ಪ್ ಆಗುತ್ತೆ. ಮತ್ತೆ ಬುದ್ಧಿ ಕ್ಷಣ ಅಂದ್ರೆ ಬುದ್ಧಿ ಕೌಶಲ್ಯವನ್ನ ನೀವು ಆ ಒಂದು ಸಮಯಕ್ಕೆ ಸರಿಯಾಗಿ ನೀವು ಉಪಯೋಗಿಸ್ಕೊಳ್ತಾ ಹೋಗ್ತೀರಾ.
ಒಳ್ಳೆ ಐಡಿಯಾ ಬರ್ತಾ ಹೋಗುತ್ತೆ, ಶಾರ್ಪ್ ಆಗುತ್ತೆ. ಇಷ್ಟು ದಿನ ಮೈಂಡ್ ಅನ್ನೋದು ಒಂದು ಒಂದು ಕಾನ್ಫ್ಲಿಕ್ಟ್ಸು, ಒಂದು ನೆಗೆಟಿವ್ ನೆಗೆಟಿವ್ ಎನರ್ಜಿ, ಯಾವಾಗಲೂ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಏನಾದರೂ ಒಂದು ಭಯ ನಿಮ್ಮ ಮೈಂಡಲ್ಲಿ ಆವರಿಸ್ಕೊಳ್ತಕ್ಕಂಥದ್ದು ಎಲ್ಲ ನೋಡ್ತಾ ಬರ್ತಿದ್ದೀರ. ಆದರೆ ಇಪ್ಪತ್ತ್ಮೂರು ದಿನಗಳ ಕಾಲ ಆ ಭಯದಿಂದ ಹೊರಗಡೆ ಬಂದು ಮರ್ಕ್ ಒಂಥರ ಮರ್ಕ್ಯುರಿ ಥರ ಶಾರ್ಪ್ ಆಗುತ್ತೆ ನಿಮ್ಮ ಮೈಂಡು. ಸೊ ಚೀಟಿ ವ್ಯವಹಾರದಲ್ಲಿ ಮೋಸ ಅನುಭವ, ಇನ್ನೇನು ಮೋಸ ಹೋಗ್ತಿದ್ದೀವಿ ಅಂತ ನೀವೇನು ಅನುಭವಿಸ್ತಾ ಇದ್ದೀರಾ, ಆ ಪೇಯ್ನು, ಮತ್ತು ಬರಬೇಕಾಗಿರೋ ಅಮೌಂಟ್ ಇನ್ನೇನು ಹೊರಟೋಗ್ಬಿಡ್ತು, ಅಮೌಂಟ್ ಬರಲ್ಲ, ಈ ಥರ ಭಯ ಪಟ್ಕೊಂಡು ಏನಿದ್ದೀರಾ, ಇನ್ ಇನ್ಮೇಲೆ ಆ ಇಪ್ಪತ್ತ್ಮೂರು ದಿನಗಳ ಕಾಲದಲ್ಲಿ ಬರ್ತಕ್ಕಂತಹ ಅಮೌಂಟ್ ಬರ್ತಕ್ಕಂಥದ್ದು, ಬುದ್ಧಿ ಕೌಶಲ್ಯ, ಸ್ವಲ್ಪ ಒಂದು ಕಾನ್ಫಿಡೆನ್ಸ್, ನಾ ಆತ್ಮ ಗೌರವ ಅಥವಾ ಗೌರವ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು, ಇದೆಲ್ಲನೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಸೆಲ್ಫ್ ಎಫ್ ರೆಸ್ಪೆಕ್ಟ್ ಅನ್ನೋದು ಹೆಚ್ಚಾಗ್ತಕ್ಕಂಥದ್ದು, ನಿಮಗೆ ನೀವೇ ಗೌರವ ಕೂತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಂದರೆ ಯಾಕೆಂದರೆ ನಮ್ಮಲ್ಲಿ ಪಾಸಿಟಿವ್ನೆಸ್ ಇಲ್ಲ ಅಂತಂದರೆ ನಾವು ಕುಗ್ಗಿ ಹೋಗ್ತೀವಿ, ನನ್ನ ಕೈಲಿ ಏನೂ ಆಗಲ್ಲ, ನನಗಿಷ್ಟೇ, ನನ್ನ ಲೈಫಿಗೆ ಮುಗೀತು ಅಂತಕ್ಕಂತಹ ಭಾವನೆ. ಆದರೆ ಗುರು ಚೇಂಜ್ ಆಗ್ತಿರೋದ್ರಿಂದ ನಿಮಗೆ ನೀವೇ ರೆಸ್ಪೆ, ನನ್ನ ನಾನು ಏನಾದರೂ ಮಾಡ್ತೀನಿ, ಎಸ್ ಇವಾಗ ನಮಗೆ ನನಗೆ ಗುರು ನಮಗೆ ಗುರು ಪಂಚಮಸ್ಥ ಆದ್ಮೇಲೆ ನೋಡ್ತಾ ಇರೋದ್ರಿಂದ ನಾನು ಏನಾದರೂ ಮಾಡಬಲ್ಲೆ, ನೀಟಾಗಿ ನೀವು ಹೋಗ್ತೀರಾ, ಅಲ್ಲಿ ಕೆಲಸ ಕಾರ್ಯಗಳು ಆಗ್ತವೆ, ಮತ್ತು ಆಮೇಲೆ ನಿಮಗೆ ಕಂಫರ್ಟ್ ಆಗಿರೋದಕ್ಕೆ ಪ್ರಯತ್ನ ಪಡ್ತೀರಾ, ಆಮೇಲೆ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಆತ್ಮ ಗೌರವಕ್ಕೆ ತಕ್ಕಂತೆ ಆತ್ಮವಿಶ್ವಾಸನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಷ್ಟ, ಇನ್ನೇನು ನಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಭಯ ಪಟ್ಕೊಂಡಿರ್ತೀರಲ್ಲ, ಆ ನಷ್ಟ ಆಗದೆ ಮತ್ತೆ ನೀವು ಯಥಾಸ್ಥಿತಿಗೆ ಬಂದು ಉತ್ತಮವಾದ ಜೀವನವನ್ನ ನಿಮಗೆ ನಡೆಸಲಿಕ್ಕೆ ಸಾಕಷ್ಟು ಉತ್ತಮವಾದ ಬೆಳವಣಿಗೆ ಇಪ್ಪತ್ತ್ಮೂರು ದಿನಗಳ ಕಾಲ ಸಿಗ್ತಾ ಇದೆ ಅಂತಲೇ ಹೇಳಬಹುದು. ಈ ವೃಶ್ಚಿಕ ರಾಶಿಯವರು ನೋಡಿ, ಪ್ರತಿನಿತ್ಯ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ಓದ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ವೃಶ್ಚಿಕ ರಾಶಿಯವರಿಗೆ ಗುರು ಯೋಗಕಾರಕ ಆಗ್ತಾರೆ, ಪಂಚಮಾಧಿಪತಿನೇ ಗುರು ನಿಮಗೆ. ನೀವು ಪಂಚಮ ಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಗುರು ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ಓದ್ಕೊಳ್ತಕ್ಕಂಥದ್ದು. ಪ್ರತಿನಿತ್ಯ ಓಂ ಗುಂ ಗುರುವೇ ನಮಃ, ಓಂ ಗುಂ ಗುರುವೇ ನಮಃ, ಓಂ ಗುಂ ಗುರುವೇ ನಮಃ, ಓಂ ಗುಂ ಗುರುವೇ ನಮಃ, ಇದನ್ನು ಪ್ರತಿನಿತ್ಯ ಒಂದು ನೂರ ಎಂಟು ಸಲ, ಸಾವಿರದ ಎಂಟು ಸಲ, ಒಂದು ವರ್ಷಗಳ ಕಾಲ ಪಠನೆ ಮಾಡ್ಕೊಳ್ತಕ್ಕಂಥದ್ದು. ಇದನ್ನು ಮಾಡ್ಕೊಂತ ಬಂದ್ರೆ ಮತ್ತಷ್ಟು ಉತ್ತಮವಾದ ಬೆಳವಣಿಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೂ ದಶಾಭುಕ್ತಿಗೆ ತಕ್ಕಂತೆ ನೀವು ನೋಡಿಕೊಂಡು ಪರಿಹಾರಗಳನ್ನ ಮಾಡ್ಕೋಬೇಕು. ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನೇ ನಿಮಗೆ ಜಾತಕ ರೀತ್ಯ date of birth timings compulsory ಬೇಕು. ರೇಷನ್ ಕಾರ್ಡಲ್ಲಿದೆ, ಆಧಾರ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತ್ ಸರಿ ಹೋಗುತ್ತಾ, ಈ ಥರ ಕೇಳಬೇಡಿ ಸಿಲಿ ಸಿಲಿ ಕ್ವಶನ್ಸು. ನೀವು ಭೂಮಿಗೆ ಬಂದಿರತಕ್ಕಂತಹ ಆ ಸಮಯ, ಆ ದಿನ, ಆ ತಿಂಗಳು, ಆ ವರ್ಷ ಬೇಕು ನನಗೆ. ಆಗ ಜಾತಕ ರೀತ್ಯ ನಿಮ್ಗೆ ಈ ಥರ ಪರಿ ಪ್ರಾಬ್ಲಮ್ ಇದೆ, ಈ ವಿಷಯದಲ್ಲಿ ತುಂಬ ಸಾಕಷ್ಟು ತೊಂದರೆ ಪಡ್ತಾ ಇದ್ದೀರಾ, ಈ ಥರ ಪರಿಹಾರ ಮಾಡಿಕೊಂಡ್ರೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಸಾಕಷ್ಟು ನೀವೇ ಕಷ್ಟಪಟ್ಬಿಟ್ಟು ಸರ್ಕಸ್ ಥರ ಇರುತ್ತೆ ನನ್ನ ಪರಿಹಾರಗಳು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು, ಆ ಥರ ಪರಿಹಾರಗಳು ಇರುತ್ತೆ ನನ್ನ ಕಡೆಯಿಂದ. ಯಾರಿಗಾದ್ರೂ ಇಷ್ಟ ಆದರೆ ಕಾಲ್ ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡೋದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು. ಜೈ ಶ್ರೀರಾಮ್.